ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ರೀ. ನಾವು ಕೂಡ ಆರಾಮದೀವಿ ಸ್ನೇಹಿತರೆ. ಇವಾಗ ಸಾಯಂಕಾಲ ನೋಡ್ರಿ, ಒಂದು ವಿಡಿಯೋನ ಎಂಡ್ ಮಾಡಿದೆ, ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ಬಟ್ ಆದ್ರೂ ಏನೋ ಒಂಥರ ಖುಷಿಯಿಂದ ಇವಾಗ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ಎದಕ್ಕೂ ಶಾಪಿಂಗ್ ಗಿಪಿಂಗ್ ಏನೂ ಇಲ್ಲ ಫ್ರೆಂಡ್ಸ. ಈ ಸದ್ಯಕ್ಕೆ ಹೆಚ್ಚಿನ ಶಾಪಿಂಗ್ ಮಾಡುವಂಥ ಒಂದು ಸಿಚುವೇಶನ್ನು ಕೂಡ ಇಲ್ಲ. ಬಟ್ ಎಲ್ಲ ಮನೆಗೋಸ್ಕರ ತಗೋಬೇಕಾ, ಅದೆಲ್ಲ ಮತ್ತೆ ಮುಂದೆ ನಿಮ್ಗೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಆಯಿತು ಮಲ್ಯನ ಗುಡಿಗೆ ಅಂತೇಳಿ. ನಮ್ಮ ಓನರ್ ಅಂಟಿಯರು ಬರೇ ಮನೆ ಮನೆ ಅಂತಿದ್ದೀವಿ, ಹೋಗಿ ಬರೋ ನಡಿ ಅಂತಂದರು. ಹಾಗಾಗಿ ಸ್ನೇಹನ ಸಂಬಂಧ ಇಷ್ಟೊತ್ತನ ಸಾದಿ ಕಾದ್ಕ ಸಾಕಾತ್ರಿ. 5 ಗಂಟೆ 5:30ಗೆ ಬಿಡ್ತೇವೆ ಸಾಲಿ. ಮೇಡಮ್ ಅವ್ರು ಏನೋ ಸ್ವಲ್ಪ ಕೆಲಸ ಐತೆ ಅಂತ ಅಲ್ಲೇ ಇರಿಸ್ಕೊಂಡಾರ. 6 ಗಂಟೆ 15 ನಿಮಿಷ ಆಯಿತು, ಇನ್ನೂ ಬರಕ್ಕೆ ತಯಾರಿಲ್ಲ. ಫೋನ್ ಹಚ್ಚಕತ್ತೀನಿ, ಫೋನ್ ಎತ್ತಕ್ಕೂ ತಯಾರಿಲ್ಲ. ಈಕೆ ಯಾರ ಮಮ್ಮಿ ಗಾಬರಾಸ್ತಾರ, ಫೋನ್ ಹಚ್ಚಿ ಹೇಳ್ರಿ ಅಂತ ಸರಿ ಹೇಳಿಲ್ಲ ಫ್ರೆಂಡ್ಸ. ಸಿಕ್ಕಾಪಟ್ಟೆ ತಲೆ ನೋದಂಗಾಗಿ ಮತ್ತು ನಾನೇ ಹೋಗಕ್ಕೆ ಮತ್ತೆ ರೆಡಿ ಆಗಿದೆ. ಹೆಂಗೂ ಈಗ ಹೋಗ್ಬೇಕೇನೆ ಆಗಿತ್ತಲ್ಲ ಮಲ್ಯಂಗುಡಿಗೆ, ಒತ್ತಟನ ರೆಡಿಯಾಗಿ ಹೋದ್ರಾಯ್ತಂತ ಅನ್ಕೊಂಡೆ. ಮತ್ತು ಅಷ್ಟೊತ್ತಿಗೆ ಫೋನ್ ರಿಸೀವ್ ಮಾಡಿದ್ರು. ಮತ್ತೊಂದು ಸರಿ ಕಾಲ್ ಮಾಡೋಣ, ಇಲ್ಲ ಇಲ್ಲ ಸ್ವಲ್ಪ ಕೆಲಸ ಇತ್ತು ಮತ್ತು ಇರಿಸ್ಕೊಂಡಿನ ಅಂತಂದರು. ಮತ್ತು ಅದಕ್ಕೆ ನಾ ಮೇಡಮರಿಗೆ ಕಡ ಖಂಡಿತವಾಗಿ ಹೇಳ್ಬಿಟ್ಟೆ ನೋಡ್ರಿ, ಇನ್ಮ್ಯಾಗ ಆಕಿನ ಉಳಿಸ್ಕೊಳಕ್ಕೆ ಹೋಗ್ಬೇಡ್ರಿ, ನಿಮ್ದು ಏನು ಕೆಲಸ ಇದ್ರೂ ಫೋನರ ಹಚ್ಚಿಲ್ಲ ನಮ್ಗೆ ಟೆನ್ಷನ್ ಆಗ್ತದೆ ಮನೆ ಪೇರೆಂಟ್ಸ್ಗೆ ಅಂತೇಳಿ. ಮತ್ತು ಅವರು ಇಲ್ರಿ ಗಾಬರಿ ಆಗಬೇಡ್ರಿ ಅತ್ತಪ್ಪರಿ, ಯಾಕೆ ಗಾಬರಿ ಆಗ್ತೀರ ಅಂತಂದರು. ಯಾರಿಗೇ ಆಗಲ್ಲಕ್ಕ ಟೈಮಿಂಗ್ ಸರಿಗೆ ಬಂದ್ರು ಅಂತ ಏನು ಅನ್ಸಂಗಿಲ್ಲ ರೀ. ಟೈಮ್ ಮೀರ್ತಂದ್ರೆ ಯಾರಿಗಾರ ಆಗಲ್ಲಕ್ಕ, ನಾನಾಗಲಿ ನೀವಾಗಲಿ ಗಾಬರಿ ಹಾಗೆ ಆಗ್ತೀರಿ. ಸೊ ಇವಾಗ ಏನೈತಿ, ಪಿಲ್ಲು ಆಲ್ರೆಡಿ ರೆಡಿ ಆಗೇನ್ರಿ. ಇವಾಗ ಕೆಳಗಡೆ ಪಾರ್ಕಿಂಗ್ದಾಗ ಆಟ ಆಡಕತ್ತಾನ, ನಾನು ಕೂಡ ರೆಡಿ ಆಗೇನಿ. ಜಸ್ಟ್ ಒಂದು ಟಾಪ್ ಚೇಂಜ್ ಮಾಡೀನಿ ಅಷ್ಟೇ. ಬೆಳಗ್ಗೆ ವೈಟ್ ಕಲರ್ ಲೆಗಿನ್ಸ್ ಹಾಕೊಂಡಿದ್ದೆ. ಬಟ್ ಇವಾಗ ಏನೈತಿ, ಇದು ಒಂದೇ ಚೇಂಜ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಇದು ಪರ್ಫೆಕ್ಟಾಗಿ ಆರಾಮಂತ ಅನಿಸ್ತದ. ಅದು ಒಂಥರ ಈಚೆಗ್ದಂಗೆ ಅಂದಂಗೆ ಫೀಲ್ ಅಂತ ಅನ್ಸಕತ್ತಿತ್ತು. ಹಾಗಾಗಿ ಬರ್ರಿ, ನಾವು ಮಲ್ಯಂಗುಡಿಗೆ ಹೊಂಟೀವಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀವಿ. ಹೋಗ್ತಾ ಹೋಗ್ತಾ ಹಾಗೆ ವಿಡಿಯೋನ ಕಂಟಿನ್ಯೂ ಆಗಿ ತೊಗೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೆ ಸಪೋರ್ಟ್ ಮಾಡಿರಿ. ಸಾಯಂಕಾಲ ವಿಡಿಯೋನ ಚಾಲೂ ಮಾಡೀನಿ, ಹೋಗಿ ಬರೋಣಂತ. ಬರ್ರಿ ಫ್ರೆಂಡ್ಸ್, ಟ್ರೈಪಾಡಿಗೆ ಹಾಕಿ ನೋಡ್ರಿ, ಸ್ವಲ್ಪ ಇದಾಗುತ್ತೆ ಅದು ಟ್ರೈಪಾಡ. ಸೊ ಒಂದೆರಡು ಶಾರ್ಟ್ಸ್ ಮಾಡ್ತೀನಿ. ಏ ಪಟ್ಟತ್ತಿಂದ ರೆಡಿ ಆಗಿ ಮಾವ.
मम्मी.
माझं का माझा तुझं ते काय काम करायला गेली होती का? चल.
अगं, मी ह्याला गोळा करायला की आपल्या नवीन घरी काय तर एक छान सामान कराल.
ನಾನ್ ರೊಕ್ಕ ನೀನ್ ರೊಕ್ಕ. ಹಾ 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 ಶಾಣೆ ಇದ್ದಿ ನಡ್ರಿ.
मम्मी हे घे ग मम्मी, तुझं साहित्य.
चल ग स्नेहा,
बाय.
ते मागचं नीट करते दम जरा.
हाय.
ಹಾಯ್. ಜುಟ್ಲಿ ನೋಡ್ರಿ, ಮ್ಯಾಚಿಂಗ್ ಆಗೈತಿ. ಹೋಗಿ ಬರೋಣ ಬರ್ರಿ. ಈಗ ನೋಡ್ರಿ, ಸದ್ಯಕ್ಕೆ ನಾವು ಇಲ್ಲಿ ಶಿವ ಪಾರ್ವತಿ ಟೆಂಪಲ್ಗೆ ಬಂದಿದ್ದೇವ್ರಿ. 2 ಸರಿ 3 ಸರಿ ವಿಡಿಯೋದಾಗ ಶೇರ್ ಮಾಡೀನಿ. ಸಾಯಂಕಾಲ ಆಗೈತಿ ಹೆಂಗನು ಅದಕ್ಕಂತೇಳಿ. ಶಿವ ಪಾರ್ವತಿ ದೇವಸ್ಥಾನ ನೋಡ್ರಿ, ಶಂಕರ್ ಪಾರ್ವತಿ ದೇವಸ್ಥಾನ.
मम्मी.
ಅಂಟೀರು ಬಂದಾರ. ಹಾ ದಮ್ ಅವನಿಗೆ ಗಂಟೆ ಹೊಡೆದತ್ರಿ. ಮಲ್ಯಂಗುಡಿಗೆ ಹೋದಾಗೂ ಗಂಟೆ ಹೊಡಿತೀನಂತಾನ. ಎಲ್ಲ ಸಾಯಂಕಾಲ ಭಾಳ ಅಂದ್ರೆ ಭಾಳ ಜನ ಜಂಗುಳು ಇರುವಂಥ ರೋಡ್ ಅಂತ ಹೇಳ್ಬೋದು ನೋಡ್ರಿ. ಮೇನ್ ರೋಡಿಗೆ ಇದು ಗುಡಿ ಇರೋದ್ರಿಂದ. ಓಪ. ನೀವು ದರ್ಶನ ಮಾಡ್ಕೋರಿ ಶಂಕರ್ ಪಾರ್ವತಿದ. ಇವನಿಗೆ ಗಂಟೆ ಹೊಡಿದತ್ತ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಎಮ್ಮಿಗಳು ನೋಡ್ರಿ. ಸೊಲ್ಲಾಪುರದೊಳಗ ಎಮ್ಮಿಗಳು ಎಷ್ಟು ಕರ್ರಗ, ಎಷ್ಟು ದೊಡ್ಡ ಸೈಜ್ ಅದ ನೋಡ್ರಿ. ಇಲ್ಲಿ ಆಕಳ ಗೌಳಗೆರ್ ಅಂತಾರ ನೋಡ್ರಿ. ಈ ಕಡೆಗ ಎತ್ತಿನ ಬಂಡಿ ಮಗ, ಎತ್ತಿನ ಬಂಡಿ. ಹಾ, ಸಿಪ್ಪಿ ಟಾಕ್, ಸಿಪ್ಪಿ ಟಾಕ್ ಜಾ ಹೋಗು ಸುಧಾ ಮೇಲೆ ಸಿಪ್ಪಿ ಟಾಕ. ಹಾ, ಟಾಕ ಸಗळ टाक रे पिल्लू. ನೋಡ್ರಿ, ಇವನ್ ಕೂಡ ಪಟ್ಟ ಸುಲ್ದು ಒಕ್ಕಟು. ನಮ್ಗೆ ಪೇಷನ್ಸ್ ಕಮ್ಮಿ ಆಗ್ಬಿಟ್ಟೈತ್ರಿ. ಹಾಂ, ಸಾಕು, ಬಾ ಬಾ. ಎತ್ತಿನ ಬಂಡಿ ನೋಡ್ರಿ ಫ್ರೆಂಡ್ಸ್, ಹಳ್ಳಿ ವಾತಾವರಣ ಫೀಲ್ ಕೊಡ್ತೈತೆ ನೋಡ್ರಿ ಇದು. ಶಿವಗಂಗಾ ಗುಡಿ ಬಲ್ಯಾಕ ಬಂದೀವಿ ಸದ್ಯಕ್ಕೆ ನಾವು. ಇದೇ ಶಿವಗಂಗಾ ದೇವಸ್ಥಾನ ನೋಡ್ರಿ. ಈ ಕಡೆಗೆ ಚೆನ್ನಾಗಿ ಬರತ್ತದ ವಿಡಿಯೋ. ಅಲ್ಲಿ ನೋಡ್ರಿ, ಅವ ಸಿಪ್ಪಿ ಒಕ್ಕಟ ಅನ್ನೋದು ಒಳ್ಳೆ ಬೇಡಕತ್ತದ.
मम्मी, तुला हे देऊ दे.
ಏ ನೊಕ್ಕೋ ಚಲ್ಲ. ಗುಡಿಯಾಗ ಪ್ರಸಾದ ಕೊಟ್ರಿ, ಬಾಳೆಹಣ್ಣ ತಗೊಂಡ.
मला फेवरेट फ्रूट आहे.
ಹಾಂ, ಪಿಲ್ಲನ್ ಫೇವ್ರೇಟ್ ಫ್ರೂಟ್ ಅದ್ರಿ ಇದು. ನೋಡಿ, ಸಾಯಂಕಾಲ ಒಂಥರ ಖುಷಿ ಕೊಡ್ತದ ನೋಡ್ರಿ. ಬ್ಯಾಸರೇ ಕುಂತಿದ್ದೆ ನಾನು. ಸೊ ಇಲ್ಲಿಗೆ ಬಂದು ಒಂಥರ ಆರಾಮ ಅಂತ ಅನ್ಸಾತೈತೆ ನೋಡ್ರಿ. ಏನೇ ಆಗಲ್ಕ ದೇವಸ್ಥಾನ ಅಂದ್ರೆ ಅದೊಂದು ಫೀಲೇ ಬೇರೆ ನೋಡ್ರಿ.
ಶಿವಗಂಗಾ ಗುಡಿ ನೋಡ್ರಿ, ದೇವಿ ದರ್ಶನ ಮಾಡ್ಕೋರಿ ಫ್ರೆಂಡ್ಸ, ಒಂಥರ ಖುಷಿ ಅನ್ಸುತ್ತೆ ನೋಡ್ರಿ. ಎಷ್ಟ್ ಚಂದ ಅಲಂಕಾರ ಮಾಡ್ಯಾರ ನೋಡ್ರಿ, ನೋಡಾಕನೇ ಒಂಥರ ಆನಂದ ಆದಂಗೆ ಅನ್ಸುತ್ತೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಕೆಡೋಗಂತ ಈಗ ಇದು ಆಂಟಿ ಫಸ್ಟ್ ಫ್ಲೋರ್ ಮುಂದ್ರಿ. ನಾವು ವಿಡಿಯೋ ಮಾಡ್ಕೋತ ಸ್ವಲ್ಪ ಹಿಂದೆ ಉಳ್ಕೊಂತೀವಿ, ಒಂದು ರೌಂಡ್ ಹಾಕೊಂಬಂತ್ರಿ. ಇದು ಭಾಳ ಹಳೇ ಕಾಲದ ಒಂದು ದೇವಸ್ಥಾನ ನೋಡ್ರಿ. ಲಾಸ್ಟ್ ಟೈಮ್ ಯಾವಾಗ ಒಮ್ಮೆ ಬಂದಿದ್ದೆ ರೀ ನಾ ಇಲ್ಲಿ. ಇಲ್ಲಿ ಪೂಜೆ ಮಾಡಿದ ನೀರ ಈ ಕಡೆ ಬರ್ತಾವ್ರಿ. ತುಪ್ಪ ಹಚ್ಚಿದೀವನ ಆಂಟಿ, ತುಪ್ಪ ದೀಪ ಹಚ್ಚಾತಾರ್ರಿ. ಇಲ್ಲಿ ಹೋಮ ಅದೆಲ್ಲ ಮಾಡ್ತಾರ ನವರಾತ್ರಿ ಟೈಮ್ದೊಳಗದೆಲ್ಲ. ಶಿವಗಂಗಾ ಗುಡಿ. ಹಂಗೆ ಕುಂದ್ರಬಾರ್ದು, ಶಂಭು ಆಯ್ತದು ಬಿಡಪ್ಪು. ಪೂಜೆ ನಡ್ದದ ನೋಡ್ರಿ ಇಲ್ಲಿನ ಫ್ರೆಂಡ್ಸ. ಅಲಂಕಾರ ಚಂದ ಮಾಡ್ಯಾರ ನೋಡ್ರಿ.
मम्मी, इथं काय लिहिलंय ग कचुवाला?
ಶಿವಗಂಗಾ ದೇವಸ್ಥಾನ. ಹಾಂ,
ते काय लिहिलंय कचुवाला?
ಆಮಿ ಆಮಿ.
आणि
ಹ್ಞೂ.
कासव. टायगर. हे टायगर.
ಈ ಕಡೆ ಗೇಟ್ ಅದ್ರಿ, ಈ ಕಡೆ ಎನಿ ಟೈಮ್ ಆನ್ ಇರಲ್ಲ, ಆ ಕಡೆಗೆ ತೆಗ್ದಿರ್ತಾರ್ರಿ. ಅಲ್ಲಿ ಹೋಗಿ ಆ ದೇವಿಗೆ ಅಲ್ಲಿ ನಮಸ್ಕಾರ ಮಾಡಿ ಈ ಕಡೆ ಬಂದು ಇಲ್ಲಿ ನೋಡ್ರಿ. ಆನ್ಲೈನ್ ಗುಡಿ ಬಲ್ಯಕ್ಕೆ ಬಂದ್ವಿ ನೋಡ್ರಿ ಸದ್ಯಕ್ಕೆ ನಾವು. ಇದು ಬಾಳೆ ವೇಸ್ ನೋಡ್ರಿ, ಮೊನ್ನೆ ಬಂದಾಗ ವಿಡಿಯೋದಾಗ ಶೇರ್ ಮಾಡೀನಿ. ಅವ್ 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 ಅವ್. ಹಾಂ, ಸ್ಲಿಪ್ಪರ್ಗಾಲು ಆ ಸೋಡೈತಿ ರೀ ನಾವು ರೋದ ಸರ್. ಏ ಮೇಲೆ ಹೋತ್ನಿ ಬಾಬತಿ, ಇದು ಭಾಳ ಎತ್ತರ ಐಕತ್ರಿ ಗಂಟ್ರಿ. ಹೇ ಹೋತ್ನಿ ಚಲ. ಚಲ.
म्हणजे हात पसीना आला.
ರೋದೆ ರೋದೆ ಬಾ ಬಾ ಬಾ. ಇಂಕ ನೋಡ್ರಿ ಇಬ್ರು. ಹಾಂ, ಸಾಕು ಸಾಕು ಸಾಕು. ಏನು ಹೇಳ್ತಾನೆ ಏನು ಸುದ್ದಿ. ನಡೀರಿ. ಏನೇನು ಬಂಗಾರ ನಡಿ.
ಇನ್ನ ಪೂಜೆ ನಡ್ದದ ನೋಡ್ರಿ. ಶಂಭ ನಡಿ. ಗಣಪತಿ ಗುಡಿ ನೋಡ್ರಿ. ಇವಾಗ ಸ್ವಲ್ಪ ದರ್ಶನ, ನಿಮ್ಗೆ ದೇವಸ್ಥಾನದ ದರ್ಶನ ಮಾಡ್ಸಕತ್ತಿ ನೋಡ್ರಿ. ಸ್ವಲ್ಪ ಗರ್ತಿ ಐತಿ, ನಡಿ. ವಿಘ್ನ ನಿವಾರಕ ಗಣಪತಿ, ಎಲ್ಲರಿಗೆ ಒಳ್ಳೇದು ಮಾಡಪ್ಪ ಯಪ್ಪ ತಂದೆ. तू तिथं आंटी पशी उभार जा. <laughs> ನಾವೀಗ ನೋಡ್ರಿ ನಮ್ಮ ಹೊಸ ಮನೆ ಕಡೆ ಬಂದೀವಿ. ಓನರ್ ಆಂಟಿಯಾರು ಕರ್ಕೊಂಡು. ಅವ್ರು ಇದೇ ಫಸ್ಟ್ ಟೈಮ್ ಬಂದಾರ ನೋಡ್ರಿ ನಮ್ಮ ಮನೆ ಕಡೆ. ಹಾಗಾಗಿ ಇಲ್ಲೇ ಮಲ್ಯಂಗುಡಿ ಬಂದಿದ್ದೀವಿ ರೀ. ಏ ನಿಂತ ನಿಂದರು ನಿಂದರು ನಿಂದರು. तिथं लाईट बिल काय नसते, अंधार असते मवा, लाईट नाही तिथं. हां आंटी, कुलूप आहे. ಹಾಂ, जाऊ मन. ಬರ್ರಿ, ಈಗ ನಮ್ಮ ಮನೆಗೆ ಹೋಗಮಂತ್ರಿ. ನಾನು 2-3 ದಿನ ಬಂದಿದ್ದಿಲ್ಲ. ಹಾಂ, ಗಾಲನೆ. ಧೂಳು ಧೂಳು ಹೊಡಿತೈತ್ರಿ ಇಲ್ಲೆಲ್ಲ, ಗಾಳಿ ಜೋರು ಬಿಡೋಣ. ಹಾಂ, ती साईडला पण त्यांनीच घेतली ಆಂಟಿ. ಮನೆಯಿಂದ ಬಂದ್ವಿ ನೋಡ್ರಿ ಫ್ರೆಂಡ್ಸ. ಜೇಮ್ಸ್ ಗೋಳಿ ಕೊಡ್ಸಿದ್ರು ನಮ್ಮ ಓನರ್ ಆಂಟಿ ಪಿಲ್ಯಾಗ. ನಾನು ಹಂಗೆ ಶೇವ್ ತೊಗೊಂಡೆ, ಕೇಕ್ ತೊಗೊಂಡ್ವಿ. ಸೊ ಇಲ್ಲಿ ಆಂಟಿದು ಒಂದು ರಿಪೋರ್ಟ್ ಬರೋದಂತ್ರಿ, ಥೈರಾಯ್ಡ್ ಚೆಕ್ ಮಾಡ್ಸ್ಯಾರ ಹಂಗಂತೇಳಿ. ಇಲ್ಲಿ ಒಂದು ಕ್ಲಿನಿಕ್ ಅದ, ಅವರು ರಿಪೋರ್ಟ್ ತೊಗೊಂಬರಕ್ಕೆ ಹೋಗ್ಯಾರ. ನಾವು ಇಲ್ಲೇ ಒಂದು ಕಟ್ಟಿ ಐತೆ ನೋಡ್ರಿ, ಇಲ್ಲೇ ಕುಂತೀವಿ. ಆ ಡೋರ್ ತೆಗ್ದಾರ ನೋಡ್ರಿ, ಅಲ್ಲೇ ಕ್ಲಿನಿಕ್ ಅದ. ಆಂಟಿ ಒಳಗಡೆ ಹೋಗ್ಯಾರ ಈಗ. ಏನಪ್ಪ? ಫುಲ್ ಸೆಕೆ ಅಂದ್ರೆ ಸೆಕೆ ಆಕತ್ತದ ನೋಡ್ರಿ ಸದ್ಯ.
मम्मी, तू बी केक घेतली.
ಹಾಂ.
तू बी केक घेतली.
ಆಂಟಿ घेतली की.
त्याने आम्हाला देतात का?
त्याने आम्हाला देतात का?
ಸೊ ಇವಾಗ ಆಂಟಿ ರಿಪೋರ್ಟ್ ತೊಗೊಂಡು ಮನೆಗೆ ಹೋಗೋದು ನೋಡ್ರಿ. ಯಾವಾಗೊಮ್ಮೆ ನೆಲ ಸಿಕ್ಕೈತೆ ಅನ್ನಂಗೆ ಆಗ್ಬಿಟ್ಟೈತಿ ಇವತ್ತಂತ್ರ. ಬೆಳಗ್ಗೆ ಎದ್ದಾಗಿಂದ ಒಂಚೂರು ರೆಸ್ಟ್ ಇಲ್ಲ, ಏನಿಲ್ರಿ. ಹಿಂಗಾಗಿ ಎಷ್ಟು ಕೆಲಸ ಒಂದೊಂದು ದಿನ ಹಿಂಗೆ ಟೈಮ್ ವೇಸ್ಟ್ ಹೋಗ್ತಿರ್ತೈತಿ. ಏ ಬಿಲ್ಲು ಬಾ ಇಲ್ಲಿ. ಒಂದೊಂದು ದಿನ ಎಷ್ಟು ಕೆಲಸ ಮಾಡ್ಕೊಂಡಿರ್ತೀವಿ ಎಲ್ಲ ರೀತಿಯಿಂದ ನೋಡ್ರಿ. ಈಗ ಇದು ಕಾರ್ನರ್ಗೆ ಒಳದ್ವಿ ಅಂದ್ರೆ ಸ್ಟ್ರೇಟ್ ಹೋಗಿ ಲೆಫ್ಟ್ ಒಳಗಿದ್ರ ನಮ್ದು ಏರಿಯಾ ಬರ್ತೈತೆ ನೋಡ್ರಿ ಇಲ್ಲಿ.
हार्ट शेपचा कलर हे आहेत बघ.
ಕಾಯ
दाखवत होता हार्ट शेप.
ಹಾಂ, ಗಿಫ್ಟಿಂಗ್ ಕೊಡೋದಲ್ಲ, ಅದೇ ಅದೇ ಫ್ರೆಂಡ್ಸ. ಮತ್ತು ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ. ಪಿಲ್ಲುಗ ಡಬ್ಬಿಗೆ ಫ್ರೂಟ್ಸ್ ಕೊಡಂತ ಇದ್ರು ನೋಡ್ರಿ. ಹಾಗಾಗಿ ಆ್ಯಪಲ್ ತೊಗೊಂಡು ಬಂದಿದ್ರು. ಲಾಸ್ಟ್ ಟೈಮ್ ಹಂಗೆ ಏನಾರ ನಾಷ್ಟ ಮಾಡಿ ಕಟ್ಟಿದ್ದೀನಿ ರೀ. ಅಲ್ಲೆಲ್ಲ ಹುಡುಗರು ಹಣ್ಣುಗಳು ತೊಗೊಂಬಂದಿದ್ರಂತ. ಪಿಲ್ಲುಗೆ ಭಾಳ ಅಂದ್ರೆ ಭಾಳ ಅಳು ಬರಕತ್ತಿತ್ತಂತ. ಎಲ್ಲರೂ ನೀ ಯಾಕೆ ಫ್ರೂಟ್ಸ್ ತೊಗೊಂಬಂದಿಲ್ಲ ಅಂತ ಕೇಳಕತ್ತಿದ್ರಂತ. ಅದಕ್ಕಂತ ಹೇಳಿ ಹೇಳಿದ್ನವ, ನಮ್ಗೆ ಯಾಕಡ್ರ ಅಂತ ಅನ್ಸ್ಬಿಡ್ತಲ್ರಿ. ಈಗಿನ ಮಕ್ಕಳಿಗೆ ಯಾವುದೂ ಕಮ್ಮಿ ಆಗಬಾರ್ದು. ನಮ್ದು ಹೆಂಗೆ ನಡಿತೈತಿ, ಒಂದಿತ್ತು ಒಂದಿಲ್ಲ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೀವಿ. ಬಟ್ ಮಕ್ಕಳಿಗೆ ನನಗದು ಯಾಕೋ ಒಂಥರ ಮನ್ಸಿಗೆ ಹತ್ತಿದಂಗೆ ಆಗ್ಬಿಡ್ತದು. ಸೊ ಯಜಮಾನ್ರಿಗೆ ಮತ್ತೆ ಬೆನ್ನು ಹತ್ತಿ ಹಣ್ಣು ತೊಗೊಂಬಂದ್ರಿ. ನೆನಪಿರಂಗಿಲ್ಲ ಅವ್ರಿಗೆ, ಹೇಳಿರ್ತೀವಿ, ಒಳ್ಳೆ ಮುಳ್ಳೆ ಹೇಳ್ಬೇಕಾಗತ್ತೆ ಅವರಿಗೆ, ಅಂದ್ರೆ ತೊಗೊಂಬಂದಿರ್ತಾರೆ. ಸೊ ಬಾಳೆಹಣ್ಣು ಮತ್ತು ಸೇಬು ತೊಗೊಂಬಂದಿದ್ರು ನೋಡಿರಿ. ಅವನ್ನ ಡಬ್ಬಿಗೊಳಗೆ ಹಾಕಕತ್ತೀನಿ, ಕಟ್ ಮಾಡಿ ಇಟ್ಟಿನಿ ಬಾಳೆಹಣ್ಣು. ಮತ್ತು ಅಲ್ಲೇ ಅವ ತಿಂತಾನಂತೇಳಿ, ಮತ್ತು ಹೊಳ್ಳಿ ಬಾಳೆಹಣ್ಣು ತಿಂದು ಸೊಪ್ಪಿ ಅದ್ರಾಗೆ ಡಬ್ಬ್ಯಾಗ ಹಾಕಪ್ಪ ಅಂತೇಳೀನಿ. ಹಾಗೆ ಹಾಲು ಕೂಡ ಕಾಯ್ದಿದ್ದು ನೋಡ್ರಿ. ನಾಲ್ಕೈದು ಸರಿ ಕಾಯ್ಸೀನಿ, ಫುಲ್ ಗಟ್ಟಿ ಅಂದ್ರೆ ಗಟ್ಟಿ
ನೆಕ್ಸ್ಟ್ ಡೇ ನೋಡ್ರಿ ಫ್ರೆಂಡ್ಸ ವಿಡಿಯೋ.
ಗಟ್ಟಿ ಆಗಿದ್ದು ರೀ ಹಾಲು, ಮಸ್ತ್ ಕೆನೆಗಟ್ಟಿದ್ದು ಹಾಲಿದ್ದು. ಅವನ್ನ ಹಾಲು ಬಿಸಿ ಮಾಡಿ ಮತ್ತು ಅವನಿಗೆ ಕೊಟ್ಟೇನಿ ರೀ, ಕುಡ್ದು ಸಾಲಿಗೆ ಹೋದ. ಮತ್ತು ಅದಾದ್ಮ್ಯಾಗ ಮಧ್ಯಾಹ್ನ ನೋಡಿರಿ ಫ್ರೆಂಡ್ಸ, ಸ್ವಲ್ಪ ಬಿಸಿಲು ಸ್ವಲ್ಪ ಮಾಡ ಮಾಡ ಅಂತ ಅನ್ಸತ್ತೈತ್ರಿ. ನೀರು ಕೂಡ ಬಂದಿದ್ವು, ಕುಡಿಯೋ ನೀರು ಮಧ್ಯಾಹ್ನದ ರೂಟೀನಿದ. ಒಂದು ಸಣ್ಣ ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೆ ನೋಡಿರಿ. ಅದನ್ನ ನಿಮ್ಮ ಜೊತೆಗೆ ನಾನು ಈಗ ತೋರ್ಸಕತ್ತೀನಿ ರೀ. ಇದು ನೆಕ್ಸ್ಟ್ ಡೇ ಲಾಗು ಐತೆ ನೋಡಿರಿ ಫ್ರೆಂಡ್ಸ. ಹಂಗೆ ಬಾಳೆಹಣ್ಣು ಮತ್ತು ಹಾಲು ಸಕ್ಕರೆ ಕಲ್ಸ್ಕೊಂಡಿವಿ ರೀ. ಭಾಳ ದಿನ ಆಗಿತ್ತು ಈ ಥರ ಹಳೆ ಮನ್ಯಾಗ ಭಾಳ ಸರಿ ಊಟ ಮಾಡ್ತಿದ್ವಿ ನಾವು. ಅಲ್ಲಿ ಮನೆ ಮುಂದೆನೇ ಬರ್ತಿದ್ವು ಬೆಳಗ್ಗೆ ಬೆಳಗ್ಗೆ ಮಾರಕ್ಕೆ ಅದೆಲ್ಲನೂ ಕೂಡ. ಇಲ್ಲಿ ಅಷ್ಟೊಂದೇನು ತರಕಾರಿ ಆಗಲಿ ಹಣ್ಣುಗಳಾಗಲಿ ಬರೋದು ಭಾಳ ಅಂದ್ರೆ ಭಾಳ ಕಡಿಮೆ ರೀ. ಇಲ್ಲಿ ಬಂದ್ರೂ ಒಂದೊಂದು ಫ್ರೆಶ್ ಇರೋಂಗಿಲ್ಲ, ಏನಿರಂಗಿಲ್ಲ. ಸ್ವಲ್ಪ ದೂರ ಆಗುತ್ತೆ ನೋಡಿರಿ ನಮ್ಮ ಹಳೆ ಮನೇಲಿಂತ. ಅಲ್ಲ ಅದು ಒಂದು ಸ್ವಲ್ಪ ಊರಾಗ ಆಗುತ್ತೆ ಹಳೆ ಮನೆ. ಅಂದರೆ ಇವಾಗ ಹೊಸದಾಗೈತೆ ನೋಡಿರಿ, ನಮ್ಮ ಹೊಸ ಮನೆ ಅಂತಲೇ ಹೇಳ್ಬೇಕು. ಇಲ್ಲಿ ಅಷ್ಟೊಂದೇನು ಬರೋಂಗಿಲ್ಲ. ಇವತ್ತಿನ ಊಟಕ್ಕೆ ಬೆಂಡೆಕಾಯಿ ಪಲ್ಯ ರೀ, ಬಾಳೆಹಣ್ಣಿನ ಸೀಕರ್ಣಿ ಅಂತಲೇ ಹೇಳ್ಬೋದು, ಚಪಾತಿ, ಅನ್ನ.
ಸಾರು ನೋಡ್ರಿ ಫ್ರೆಂಡ್ಸ. ಈ ಥರ ಯಾರಿಗೆ ಇಷ್ಟ ಆಗ್ತದ ಬಾಳೆಹಣ್ಣಿನಿಂದ ಮಾಡಿರುವಂಥ ಸ್ವೀಟ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಸಿಂಪಲಾಗಿ ಕ್ವಿಕ್ಕಾಗಿ ಮಾಡ್ಕೊಂಬಿಡ್ಬೋದು. ಇದ್ರ ಜೊತೆಗೆ ಚಪಾತಿನೂ ಕೂಡ ನೆಂಚ್ಕೊಂಡು ತಿನ್ಬೋದು ರೀ. ಇಲ್ಲ ಅಂತಂದ್ರೆ ಹಾಗೇನು ಬರೀ ಚಪಾತಿ ಬಾಳೆಹಣ್ಣು ಸಕ್ಕರೆ ಮಿಕ್ಸ್ ಮಾಡ್ಕೊಂಡು ಕಲಸ್ಕೊಂಡು ಊಟನೂ ಕೂಡ ಮಾಡ್ಬೋದು ನೋಡಿರಿ. ಭಾರಿ ಇರ್ತೈತ್ರಿ. ಒಂದು ಸ್ವಲ್ಪ ಹಾಲು ತಣ್ಣಗಿದ್ವು ಅಂದ್ರೂ ಇನ್ನೂ ಸೂಪರಾಗಿರ್ತೈತೆ ನೋಡಿರಿ ಫ್ರೆಂಡ್ಸ. ನನಗಂತೂ ಭಾಳ ಫೇವ್ರೇಟ. ಪಿಲ್ಲುಗಾಗಲಿ ಸ್ನೇಹಗಾಗಲಿ ನಮ್ಮ ಯಜಮಾನ್ರು ಊಟ ಮಾಡ್ತಾರೆ ರೀ. ಬಟ್ ಹಣ್ಣು ಅಂತಂದ್ರೆ ಈ ಥರ ಮಾಡ್ಕೋತೀವಿ. ಬೇಳೆ ಸಾರು ಮಾಡಿದ್ದೆ ನೋಡಿರಿ. ಅನ್ನ ಮಾಮೂಲಿ ಅಂತೂ ಇದ್ದೇ ಇರ್ತೈತೆ ನಮ್ಮ ಮನೆಯೊಳಗೆ. ಬರ್ರಪ್ಪ ಎಲ್ಲರೂ ಊಟ ಮಾಡೋಣ್ರಿ ಫ್ರೆಂಡ್ಸ. ನಿಮ್ಮ ಮನೆಯೊಳಗೆ ಇವತ್ತೇನು ಅಡುಗೆ ಮಾಡಿದ್ರಿ ನನಗೂ ಕಮೆಂಟ್ ಮಾಡಿ ಹೇಳ್ರಿ. ನಾವು ಜಾಸ್ತಿ ಏನು ವೆರೈಟಿ ದಿನ ನಾನಂತೂ ಮಾಡಂಗಿಲ್ಲ ರೀ ಫ್ರೆಂಡ್ಸ. ಏನೇ ಮಾಡಿದರು ಆರೋಗ್ಯಕರವಾದಂಥ ಅಡುಗೆನೇ ಮಾಡ್ತೀವಿ. ಮತ್ತು ಮನೆಯೊಳಗೇ ಮಾಡಿ ಜಾಸ್ತಿ ಊಟ ಮಾಡುವಂಥದ್ದು, ಹೊರಗಡೆಯಿಂದ ಪಾರ್ಸಲ್ ತರೋದು, ಹೊರಗಡೆ ಜಾಸ್ತಿ ಫುಡ್ ತಿನ್ನೋದು ನೀವು ನೋಡಿರ್ತೀರಿ ನಮ್ಮ ಲೈಫ್ ಹೆಂಗೈತೆ ಅಂತೇಳಿ. ಬಟ್ ಮಾಡಿದ್ದೇ ಮಾಡಿದ್ರು ಪರವಾಗಿಲ್ಲ, ಆರೋಗ್ಯಕರವಾಗಿರುವಂಥ ಅಡುಗೆನೇ ಮಾಡಿ ಊಟ ಮಾಡ್ತೀವಿ, ಮನೆ ಊಟ ಮಾಡ್ತೀವಿ, ಟೇಸ್ಟಿಯಾಗಿರುವಂಥ ಅಡುಗೆನ ಊಟ ಮಾಡ್ತೀವಿ. ಮಸ್ತ್ ಅಂತ ಅನಿಸ್ತೈತೆ ನೋಡಿರಿ. ಬೇಳೆ ಸಾರು ಅನ್ನ, ಬಿಸಿ ಬಿಸಿ ಬೇಳೆ ಸಾರು ಅನ್ನ ಜೊತೆಗೆ ಒಂದು ಉಪ್ಪಿನಕಾಯಿ ಇದ್ದು ಬಿಟ್ರಂಕರು ಭಾರಿ ಇರ್ತೈತೆ ನೋಡಿರಿ. ಊಟದ ರುಚಿನೇ ಡಬಲ್ ಆಗಿಬಿಡ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ಇವು ಬ್ಯಾಳೆ ಗಂಡದವ್ರಿ, ಲಗುಟ್ ಕುದಿಯಂಗಿಲ್ಲ. ಬೇರೆ ಬ್ಯಾಳೆ 2 ಸಿಟ್ಟಿಗೆ ಕುದ್ದು ಬಿಡ್ತಾವೆ, ಇವು 4 ಸಿಟ್ಟಿಗೆ ಕುದಿಸಿದ್ರು ಕುದಿಯಂಗಿಲ್ಲ ನೋಡ್ರಿ. ಇನ್ನೊಂದು ಸ್ವಲ್ಪ ದಪ್ಪ ದಪ್ಪಗೆ ಕಾಳು ಹಂಗೆ ಇರ್ತಾವೆ. ಊಟ ಎಲ್ಲ ಆದ್ಮ್ಯಾಗ ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡೋಕೆ ಹೋಗಲಿಲ್ಲ. ಇದು ಮೊನ್ನೆ ತೊಗೊಂಡಿದ್ದೀನಿ ರೀ ಒಂದು ವಿಡಿಯೋ ಕ್ಲಿಪ್, ಮಿಸ್ ಆಗಿಬಿಟ್ಟಿತ್ತು ನನ್ನ ವಿಡಿಯೋದೊಳಗೆ ಲಾಗ್ದಾಗ ಶೇರ್ ಮಾಡೋಕ್ಕಾಗಿರಲಿಲ್ಲ ರೀ ಫ್ರೆಂಡ್ಸ. ರೊಟ್ಟಿ ನೋಡಿರಿ ಫ್ರೆಂಡ್ಸ, ರೊಟ್ಟಿ ಮಾಡಿದ್ನೆಲ್ಲ ಸ್ವಲ್ಪ ಉಳಿದಿದ್ವು ಅವು. ಕಟ್ಟಿ ರೊಟ್ಟಿ ಮಾಡ್ದಂಗೆ ಆಗಿದ್ವು ರೀ ಅವು. ಸ್ವಲ್ಪ ಒಣಗಿದ ಮ್ಯಾಗ ಕಟಕಾಗಿದ್ವಲ್ಲ, ಅದ್ರ ಜೊತೆಗೆ ಪಲ್ಯ ಏನು ಮಾಡ್ಕೋಬೇಕಪ್ಪ ಅಂತ ಕೇಸಿ ಅಂದ್ಕೊಂಡಿದ್ವಿ. ಮೊನ್ನೆ ಯಜಮಾನ್ರು ಊರಿಗೆ ಹೋಗಿದ್ದೆ ರೀ. ಆವಾಗ ಏನೈತಿ ಮತ್ತು ಇದನ್ನ ಊಟ ಮಾಡಿದ್ರಾಯಿತು, ಮತ್ತು ಎಲ್ಲಿ ಒಬ್ರು ಸಂಬಂಧ ಮಾಡ್ಕೋತ ಕುಂದಿರಲಿ, ಮಕ್ಳಿಗೂ ಏನೋ ಬಿಸಿದು ಊಟ ಮಾಡಿಸಿದ್ದೆ ರೀ. ಸೊ ಇದಕ್ಕೆ ಉಳ್ಳಾಗಡ್ಡಿ, ಟಮಾಟಿ, ಮಸಾಲೆ, ಖಾರ, ಎಣ್ಣೆ, ಸ್ವಲ್ಪ ಮನೆಯೊಳಗೆ ಕೊತ್ತಂಬರಿ ಇತ್ತು ನೋಡಿರಿ, ಅದನ್ನು ಕೂಡ ಕಟ್ ಮಾಡಿ ಹಾಕಿದ್ದೆ. ಇದನ್ನೆಲ್ಲನೂ ಹಾಕಿ ಒಂಚೂರು ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ರುಚಿ ಅಂತೂ ಮಸ್ತ್ ಇರುತ್ತೆ ರೀ. ಪಚಡಿ ಅಂತಾರೆ ಇದಕ್ಕೆ. ಮತ್ತು ನೀವು ಏನೇ ಪಲ್ಯ ಇದು ಮಾಡಿದ್ರೆ ಇದ್ರ ಮುಂದೆ ಕಟ್ಟಿ ರೊಟ್ಟಿ ಜೊತೆಗೆ ಈ ಥರ ಮಾಡ್ಕೊಂಡು ಊಟ ಮಾಡಿದ್ರೆ ಮಸ್ತ್ ಅಂದ್ರೆ ಮಸ್ತ್ ರುಚಿ ಇರ್ತೈತೆ ನೋಡ್ರಿ. ಇದು ಯಾರೆಲ್ಲ ಮಾಡ್ಕೋತೀರಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಯಜಮಾನ್ರು ಇದನ್ನು ಚಂದ ಕಲಿಸ್ತಾರ. ಅವರಿದ್ರೆ ಅವರೇ ಮಾಡ್ತಿದ್ರು. ಇದು ಭಾಳ ದಿನ ಆಯ್ತು ನಾವು ಮಾಡಿರಲಿಲ್ಲ. ಅದಕ್ಕಂತೇಳಿ ಈ ಥರ ರುಚಿಯಾಗಿ ಸಿಂಪಲ್ಲಾಗಿ ಏನು ಕಾಯಿಪಲ್ಯ ಇಲ್ದಂತ ಅಂದ್ರೆ ಪಲ್ಯ ಗಿಲ್ಯ ಮಾಡಕ್ಕೆ ಬೇಸ್ರ ಆತಂದ್ರೂ ನೀವು ಈ ಥರ ಮಾಡ್ಕೊಂಡು ಊಟ ಮಾಡ್ಬೋದು ನೋಡ್ರಿ. ಸೂಪರಾಗಿರ್ತ. ಬೇಕಂದ್ರೆ ಪುಟಾಣಿ ಹಿಟ್ಟು ಹಾಕೋಬೋದು, ಅಗಸೆ ಹಿಂಡಿ ಹಾಕೋಬೋದು, ಚಲೋ ಇರುತ್ತೆ ನೋಡ್ರಿ. ಹದವಾಗಿ ರುಚಿಯಾಗಿ ಒಟ್ಟಿನಲ್ಲಿ ಆರೋಗ್ಯವಾಗಿರುವಂಥ ಅಡುಗೆ ಮಾಡ್ಕೊಂಡು ಊಟ ಮಾಡೋದಷ್ಟೇ. ಬೇಕಿದ್ರೆ ಸೌತೆಕಾಯಿ ಗಜ್ಜರಿನೂ ಆ್ಯಡ್ ಮಾಡ್ಬೋದು. ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಎಲ್ರಿಗೂ ಬಾಯ್.